ಖಾಸಗಿ ಶಾಲಾ ವಿದ್ಯಾರ್ಥಿಗಳ ಸೇವೆಗೆ ಶಿಕ್ಷಕರ ಸಾಥ್. ಮರಗಳಿಗೆ ತೂಗು ತೊಟ್ಟಿ ಕಟ್ಟಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ. ವಿಲವಿಲ ಒದ್ದಾಡುವ ಪಕ್ಷಿ ಸಂಕುಲಕ್ಕೆ ಜೀವಜಲ. ಮಾರ್ಚ್ ತಿಂಗಳು ಬಂತೆಂದ್ರೆ ಸಾಕು, ಅಂತರ್ಜಲ ಕುಸಿದು ಇತ ಕೆರೆ ಬಾವಿಗಳ ನೀರು ಬತ್ತಿ ಹೋಗಿ ಜೀವ ಜಲಕ್ಕಾಗಿ ಪಕ್ಷಿ ಸಂಕುಲ ವಿಲವಿಲ ಒದ್ದಾಡುತ್ತವೆ. ಮನುಷ್ಯ ಹೇಗಾದ್ರೂ ಮಾಡಿ ನೀರನ್ನ ದಾಹವನ್ನ ನೀಗಿಸಿಕೊಳ್ಳುತ್ತಾನೆ. ಆದ್ರೆ ಪಕ್ಷಿ ಸಂಕುಲದ ಮೂಕ ರೋದನೆ ಹೇಳುತ್ತಿರದಾಗಿರುತ್ತದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯನ್ನ ಅರ್ಥೈಸಿಕೊಂಡ ಲಿಂಗಸುಗೂರು ರಿಟೇಕ್ ಇಂತಹ ಸಂದಿಗ್ಧ ಪರಿಸ್ಥಿತಿಯನ್ನ ಅರ್ಥೈಸಿಕೊಂಡ ಲಿಂಗಸುಗೂರು ತಾಲೂಕಿನ ಗೌಡೂರು ಗ್ರಾಮದ ಜ್ಞಾನ ಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯು ಗಿಡ ಮರಗಳಲ್ಲಿ ಪಕ್ಷಿಗಳಿಗೆ ಕುಡಿಯುವ ನೀರಿಗಾಗಿ ಅಲ್ಲಲ್ಲಿ ಮರಗಳಿಗೆ ಮಣ್ಣಿನ ತೂಗು ತೊಟ್ಟಿ ನೇತು ಹಾಕಿ ಅದರಲ್ಲಿ ನೀರು ಮತ್ತು ಆಹಾರ ಧಾನ್ಯ ತುಂಬಿಸುವ ಮೂಲಕ ಪಕ್ಷಿ ಸಂಕುಲದ ರಕ್ಷಣೆಗೆ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಮುಂದಾಗಿರುವುದು ನಿಜಕ್ಕೂ ಶ್ಲಾಘನೀಯ ಕೆಲಸ. ಸ್ವಯಂ ಪ್ರೇರಿತರಾಗಿ ನಿತ್ಯ ನಿಯಮಿತವಾಗಿ ವ್ಯವಸ್ಥೆ ಮಾಡುತ್ತಿರುವ ವಿದ್ಯಾರ್ಥಿ ಶಿಕ್ಷಕರ ಮಾನವೀಯತೆಯ ಸೇವೆ ನಮ್ಮ ಶಾಲೆಯ ಕೀರ್ತಿ ಮುನ್ನೆಲೆಗೆ ತಂದಂತಾಗಿದೆ ಎಂದು ಶಾಲಾ ಅಧ್ಯಕ್ಷ ಬಸವರಾಜ್ ಭಜಂತ್ರಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಪ್ರಕೃತಿ ಸಂಪತ್ತು ಕಾಪಾಡಿ, ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿ ಪಕ್ಷಿ ಸಂಕುಲ ರಕ್ಷಣೆ ಮಾಡಬೇಕು ಎಂದು ನಾನು ಪರಿಸರ ಪಾಠ ಮಾಡಿದ ಮೂರನೇ ದಿನವೇ ಮಕ್ಕಳು ಈ ಉತ್ತಮ ಕಾರ್ಯಕ್ಕೆ ಮುಂದಾಗಿರುವುದು ಅವರ ಪರಿಸರ ಕಾಳಜಿಯನ್ನ ಎತ್ತಿ ತೋರಿಸುತ್ತದೆ ಎಂದು ಶಿಕ್ಷಕಿ ಮೊಹಮ್ಮದಿಯ ಜಮಾದಾರ್ ಖುಷಿ ವ್ಯಕ್ತಪಡಿಸಿದ್ದಾರೆ. Anand Turvihal, N K S T V four news, Raichur.
ವಿನಾಶದತ್ತ ಸಾಗುತ್ತಿರುವ ಗುಬ್ಬಚ್ಚಿಗಳ ಸಂಕುಲವನ್ನು ಸಂರಕ್ಷಿಸುವತ್ತ ಚಿತ್ತ ಹರಿಸೋಣ, ಅವುಗಳ ಬದುಕುವ ಹಕ್ಕನ್ನು ಕಸಿಯದಿರೋಣ, ಗುಬ್ಬಚ್ಚಿಗಳ ಉಳಿವಿಗಾಗಿ ಅರಿವು ಮೂಡಿಸೋಣ. ಎಲ್ಲರಿಗೂ ವಿಶ್ವ ಗುಬ್ಬಚ್ಚಿ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಗುಬ್ಬಚ್ಚಿ ದಿನಗಳ ಅಂಗವಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಆ ಒಂದು ಪಕ್ಷಿಗಳಿಗಾಗಿ, ಆ ಗುಬ್ಬಚ್ಚಿಗಳಿಗೆ ಮಾತ್ರವಲ್ಲದೆ ಎಲ್ಲಾ ರೀತಿಯ ಪಕ್ಷಿಗಳು ನಮ್ಮ ಶಾಲೆಯಲ್ಲಿ ಆ ಆವಾಗವಾಗ ಎಲ್ಲ ಗಿಡ ಮರಗಳು ಇರುವ ಕಾರಣದಲ್ಲಿ ಅಲ್ಲಲ್ಲಿ ಗೂಡುಗಳನ್ನ ಕಟ್ಟಿರ್ತಾರೆ. ಸೊ ಹಾಗಾಗಿ ಆ ಪಕ್ಷಿಗಳಿಗೆ ಈ ಸಮ್ಮರ್ ಅಲ್ಲಿ ನೀರಿನ ಕೊರತೆ ಜಾಸ್ತಿ ಆಗಿದ್ದು, ನಮ್ಮ ಶಾಲೆ ವಿದ್ಯಾರ್ಥಿಗಳು ಆ ಆ ಒಂದು ಪಕ್ಷಿಗಳಿಗಾಗಿ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಅರವಟಿಕೆಗಳನ್ನ ಸ್ವಯಂ ಪ್ರೇರಿತವಾಗಿ ಅವರು ತಯಾರಿಸಿದ್ದಾರೆ. ಇದನ್ನು ನೋಡಿ ತುಂಬಾ ಖುಷಿ ಪಡುವಂತಹ ವಿಷಯ. ಯಾಕಂತಂದ್ರೆ ಮಕ್ಕಳು ಸ್ವಯಂ ಪ್ರೇರಿತರಾಗಿ ಪಕ್ಷಿಗಳ ಬಗ್ಗೆ, ಗುಬ್ಬಚ್ಚಿಗಳ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿ ಅವರಿಗಾಗಿ ನೀರಿನ ಒಂದು ವ್ಯವಸ್ಥೆಯನ್ನ ಮಾಡಿದಾರಲ್ಲ, ಅದಕ್ಕೆ ನಾನು ತುಂಬಾ ಖುಷಿಯಾಗಿ ಈ ಒಂದು ವಿಷಯವನ್ನ ನಿಮ್ಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಆ ವಿನಾಶದತ್ತ ಸಾಗುತ್ತಿರುವ ಗುಬ್ಬಚ್ಚಿಗಳ ಸಂಕುಲವನ್ನು ಸಂರಕ್ಷಿಸುವತ್ತ ಚಿತ್ತ ಹರಿಸೋಣ, ಅವುಗಳ ಬದುಕುವ ಹಕ್ಕನ್ನು ಕಸಿಯದಿರೋಣ, ಗುಬ್ಬಚ್ಚಿಗಳ ಉಳಿವಿಗಾಗಿ ಅರಿವು ಮೂಡಿಸೋಣ. ಎಲ್ಲರಿಗೂ ವಿಶ್ವ ಗುಬ್ಬಚ್ಚಿ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಗುಬ್ಬಚ್ಚಿ ದಿನಗಳ ಅಂಗವಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಆ ಒಂದು ಪಕ್ಷಿಗಳಿಗಾಗಿ, ಗುಬ್ಬಚ್ಚಿಗಳಿಗೆ ಮಾತ್ರವಲ್ಲದೆ ಎಲ್ಲಾ ರೀತಿಯ ಪಕ್ಷಿಗಳು ನಮ್ಮ ಶಾಲೆಯಲ್ಲಿ ಆ, ಆವಾಗವಾಗ ಎಲ್ಲ ಗಿಡ ಮರಗಳು ಇರುವ ಕಾರಣದಲ್ಲಿ ಅಲ್ಲಲ್ಲಿ ಗೂಡುಗಳನ್ನ ಕಟ್ಟಿರ್ತಾರೆ. ಸೊ ಹಾಗಾಗಿ ಆ ಪಕ್ಷಿಗಳಿಗೆ ಈ ಸಮ್ಮರ್ ಅಲ್ಲಿ ನೀರಿನ ಕೊರತೆ ಜಾಸ್ತಿ ಆಗಿದ್ದು, ನಮ್ಮ ಶಾಲೆ ವಿದ್ಯಾರ್ಥಿಗಳು ಆ ಆ ಒಂದು ಪಕ್ಷಿಗಳಿಗಾಗಿ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಅರವಟ್ಟಿಗೆಗಳನ್ನ ಸ್ವಯಂ ಪ್ರೇರಿತವಾಗಿ ಅವರು ತಯಾರಿಸಿದ್ದಾರೆ. ಇದನ್ನು ನೋಡಿ ತುಂಬಾ ಖುಷಿ ಪಡುವಂತಹ ವಿಷಯ. ಯಾಕಂತಂದ್ರೆ ಮಕ್ಕಳು ಸ್ವಯಂ ಪ್ರೇರಿತರಾಗಿ ಪಕ್ಷಿಗಳ ಬಗ್ಗೆ, ಗುಬ್ಬಚ್ಚಿಗಳ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿ ಅವರಿಗಾಗಿ ನೀರಿನ ಒಂದು ವ್ಯವಸ್ಥೆಯನ್ನ ಮಾಡಿದಾರಲ್ಲ, ಅದಕ್ಕೆ ನಾನು ತುಂಬಾ ಆ, ಖುಷಿಯಾಗಿ ಈ ಒಂದು ವಿಷಯವನ್ನ ನಿಮ್ಗೆ ಆ, ತಿಳಿಸೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಆ ಗು- ಈಗಿನ ಕಾಲದಲ್ಲಿ ನಾವೇನು ಈ ಟೆಕ್ನಾಲಜಿ ಸ್ಮಾರ್ಟ್ ಫೋನ್ಗಳನ್ನ ಬಳಸ್ತಾ ಇದ್ದೀವಲ್ಲ, ಸೊ ಈ ಸ್ಮಾರ್ಟ್ ಫೋನ್ಗಳಿಂದ ಆ ನೆಟ್ವರ್ಕ್ ಇಶ್ಯೂ ಇಂದ, ನೆಟ್ವರ್ಕ್ ಪ್ರಾಬ್ಲಮ್ಸ್ ಗಳಿಂದ ಏನಾಗ್ತಿದೆ, ನಾವೀಗ ಫೈವ್ ಜಿ ಅಂತ ತಗೊಂಡಿವಿ. ಮೊದಲೆಲ್ಲ ಫೋರ್ ಜಿ ಇತ್ತು, ಫೈವ್ ಜಿ. ಮನುಷ್ಯ ಏನ್ ಮಾಡ್ತಿದ್ದಾನೆ, ತನ್ನ ಒಂದು ಆ ತನ್ನ ತನಗೆ ಸಹಾಯ ಆಗ್ಬೇಕು ಅಥವಾ ತನಗೆ ಒಂದು ಹೆಲ್ಪ್ ಆಗ್ಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಈ ಪಕ್ಷಿಗಳನ್ನ ಪಕ್ಷಿಗಳ ಬಗ್ಗೆ ಯೋಚನೆ ಮಾಡ್ಲಾರ್ದೆ ಟೆಕ್ನಾಲಜಿಯನ್ನ ಮುಂದುವರಿಸ್ಕೊಂತ ಹೋಗ್ತಿದ್ದಾರೆ. ಸೊ ಹಾಗಾಗಿ ನಾನು ಒಂದು ಆ, ಸಂದೇಶನ ಸಂದೇಶವನ್ನ ಕೊಡೋಕ್ ಇಷ್ಟಪಡ್ತೀನಿ. ದಯವಿಟ್ಟು ಯಾರೇ ಆಗ್ಲಿ, ನಾವು ಆಗಿರ್ಲಿ, ನಾವು ಒಂದು ಲಿವಿಂಗ್ ಬೀಯಿಂಗ್, ಪಕ್ಷಿ ಕೂಡ ಒಂದು ಲಿವಿಂಗ್ ಬೀಯಿಂಗ್, ಹೌದ್ ತಾನೆ? ಅದಕ್ಕೂ ಪ್ರಾಣ ಇದೆ, ನಮಗೂ ಪ್ರಾಣ ಇದೆ. ನಮ್ಗೆ ಹೇಗ್ ನೋಡ್ಕೊಳ್ತೀವೋ ಅದೇ ರೀತಿಯಾಗಿ ನಾವು ಪಕ್ಷಿಗಳನ್ನ ಕೂಡ ನೋಡ್ಕೋಬೇಕು. ನಮ್ಗೆ ನೀರಿನ ಕೊರತೆ ಇದ್ರೆ, ನಮ್ಗೆ ನೀರ್ ಬೇಕಾಗಿದ್ರೆ ನಾವು ಮಾತಾಡಿ ಕೇಳಿ ನಾವು ನೀರನ್ನ ತಗೋಬಹುದು. ಆದ್ರೆ ಪಕ್ಷಿಗಳಿಗೆ ಮಾತಾಡಕ್ ಬರುತ್ತಾ? ಮಾತಾಡಕ್ ಬರಲ್ಲ. ಹಾಗಾಗಿ ಅವರಿಗಾಗಿ ನಾವೇ ಅರ್ಥ ಮಾಡ್ಕೊಂಡು ಅವರಿಗಾಗಿ ನೀರ್ಗಳನ್ನ, not only in school, in your homes also you can provide water for sparrows, not only sparrows but also birds. ಮನೆಯಲ್ಲೂ ಕೂಡ ನೀವು ಏನ್ ಮಾಡ್ಬೇಕು, ಪಕ್ಷಿಗಳಿಗೆ ಟೆರೆಸ್ ಮೇಲೆ ಮೇಲೆ ಇರುತ್ತಲ್ಲ ಅಲ್ಲಿ, ಆ, ನಿಮ್ಗೆ ಇಂಥವು ಸಿಕ್ಕಿಲ್ಲ ಅಂದ್ರೆ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ ಅಂದ್ರೆ ಎಲ್ರ ಮನೇಲಿ ಇರ್ತವೆ. ಆ ಬಾಟಲ್ಸ್ ಗಳನ್ನ ಕಟ್ ಮಾಡಿ ಕ್ರಾಫ್ಟ್ ಅನ್ನ ಕಲ್ತು ನೀವು ಅದ್ರಲ್ಲಿ ನೀರ್ ಹಾಕಿ ನಾವು ಇಟ್ಟು ಆ ಪಕ್ಷಿಗಳಿಗೆ, ಗುಬ್ಬಚ್ಚಿಗಳಿಗೆ ನಾವು ಹೆಲ್ಪ್ ಮಾಡಬಹುದು. ಇಷ್ಟು ಹೇಳಿ ನಾನು ಮಾತು.